ಇವತ್ತು ಪೊಲೀಸರ ವೈಫಲ್ಯ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಇವತ್ತು ವೈಫಲ್ಯ, ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟು ಹೋಗಿದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇವತ್ತು ಬರೀ ಟ್ರಾನ್ಸ್ಫರ್ ದಂಧೆಯಲ್ಲಿ ಅವರು ಬ್ಯುಸಿಯಾಗಿದ್ರ ಕಾರಣಕ್ಕಾಗಿ ಗೃಹ ಇಲಾಖೆ, ನಾವು ಪೊಲೀಸರು ಭಾಳ ಸ್ಪಷ್ಟತೆ ಐತಿ, ಪೊಲೀಸರಿಗೆ ನಾವು ಸರಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟು ಕೆಲಸವನ್ನು ಕೊಟ್ಟರೆ ಅವ್ರು ಏನು ಮಾಡಬೇಕು ಅದನ್ನು ಮಾಡೋತಕ್ಕಂಥದ್ದು ಇದ್ದಾರೆ.
ಅಲ್ಲ ಸರ್, ಈಗ ನೇಹ
ಆದರೆ ದುರ್ದೈವ ಅಂತಂದರೆ ಇವತ್ತು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಪೊಲೀಸರನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಕೂಡ ಇವತ್ತು ಆಗ್ತಾಯಿದೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರನೇ ಸಂಪೂರ್ಣ ಇದರ ಹೊಣೆಯನ್ನು ಹೊರಬೇಕಾಗತ್ತೆ. ಯಾಕಂದರೆ ಒಂದು ವಾರದಿಂದ ಹೇಳ್ಯಾರ ಇದನ್ನ ಹೋಗಿ ಈ ರೀತಿ ಆಗೈತಿ, ನೇಹ ಹತ್ಯೆ ಏನಾಗೈತಿ ಅದಕ್ಕಿಂತ ಕೆಟ್ಟ ಹೊಟ್ಟು ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳಿದ ಮೇಲೂ ಕೂಡ ಇವತ್ತು ಇಲಾಖೆ ಕ್ರಮ ಕೈಗೊಳ್ಳೋದ ಕಾರಣಕ್ಕಾಗಿ ಒಂದು ಅಮಾಯಕ ಯುವತಿಯ ಕೊಲೆಗೆ ಸರ್ಕಾರನೂ ಅಷ್ಟೇ ಕಾರಣ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ನೇಹಾ ಕೊಲೆ ಆದಾಗ ಬಿಜೆಪಿ ಸಾಕಷ್ಟು ಹೋರಾಟ ಮಾಡಿತ್ತು. ಕೇವಲ ಬಿಜೆಪಿ ಹೋರಾಟ ಹಿಂದೂ ಮುಸ್ಲಿಂ ಇದ್ರೆ ಮಾತ್ರ ಬರುತ್ತೆ, ಇಂಥ ಟೈಮಲ್ಲಿ ಬರಲ್ಲ ಅಂತ ಒಂದು ಆರೋಪ ಕೇಳಬಹುದು.
ನೋಡಿ, ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಕೊಲೆ ಅದು ಜಾತಿಗೆ ಸೀಮಿತ ಆಗಿರಂಗಿಲ್ಲ ಯಾವುದು ಕೂಡ ಒಂದು ಕೊಲೆ ಅನ್ನುವಂಥದ್ದನ್ನು. ಇವತ್ತು ನಾನೇ ಬಂದಿದ್ದೇನೆ, ನಾನೀಗ ಅವತ್ತು ಅವ್ರ ಮನೆಯವ್ರ ಜೊತೆ ಮಾತಾಡಿದ್ದೇನೆ, ಪೋಸ್ಟ್ ಮಾರ್ಟಮ್ ನಡೆದಾಗೂ ಕೂಡ ಹೋಗಿ ಕುತ್ಕೊಂಡು ನೋಡಿದ್ದೇನೆ, ಕೇಳಿದ್ದೇನೆ, ಡಾಕ್ಟರ್ ಜೊತೆ ಮಾತಾಡುವಂಥದ್ದಾಗಿದೆ. ಯಾವುದೇ ಕೊಲೆ ಜಾತಿ ಮತ ಪಂಥಕ್ಕೆ ಹಚ್ಚಬಾರ್ದು, ಯಾರೇ ಬೇಕಾದವರಾಗಲಿ. ಇವತ್ತು ಈ ಕೊಲೆಗಡಕ್ಕೂ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ, ನೀವು ಶೂಟೌಟ್ ಮಾಡಿ ಕೊಲ್ರಿ. ಯಾಕೆ ಸರ್ಕಾರಕ್ಕೆ ತಾಕತ್ತಿಲ್ವ ಇವತ್ತು? ಇಡೀ ಮಠ ಕೊಲೆಯಾಗಿ ಎಷ್ಟು ಗಂಟೆ ಆಯ್ತು ಇವತ್ತು? ಐದು ಐದು ಇಪ್ಪತ್ತಕ್ಕೇನೆ ಕೊಲೆ ಆಗೈತೆ ಅಂತೇಳಿ ಇನ್ನೂ ಮಟ್ಟ ಆರೋಪಿಯನ್ನು ಬಂಧಿಸೋಕ್ಕಾಗಿಲ್ಲ. ಏನು ಮಾಡ್ತಾ ಇದೆ ಇವತ್ತು ಸರ್ಕಾರ? ಇವತ್ತು ಗೃಹ ಇಲಾಖೆ ಏನು ಮಾಡ್ತಾ ಇದೆ ಇದ್ರ ಬಗ್ಗೆ? ತೊಗೊಂಬಂದು ಇವತ್ತು ನಾನು ಹೇಳ್ತೇನೆ ಭಾಳ ಸ್ಪಷ್ಟವಾಗಿ, ನೇಹ ಹತ್ಯೆಯಲ್ಲಿ ಏನು ಸ್ಟ್ಯಾಂಡ್ ನಮ್ಮದಿತ್ತು, ಇದು ಹತ್ಯೆಯಲ್ಲಿ ಅಷ್ಟೇ ಸ್ಪಷ್ಟವಾದಂಥ ಸ್ಟ್ಯಾಂಡನ್ನು ಭಾರತೀಯ ಜನತಾ ಪಾರ್ಟಿ ಹೊಂದೈತೆ. ನಾವೇನು ಸ್ಟ್ರೈಕ್ ಮಾಡಲಾರ್ದೆ ಬಿಡುವುದಿಲ್ಲ, ಅದು ನನಗಿಲ್ಲ. ನಾವು ಏನು ಮಾಡಬೇಕು, ನಾವು ಹೋರಾಟ ಮಾಡೇ ಮಾಡ್ತೇವೆ. ಯಾಕಂದರೆ ನೇಹ ಹತ್ಯೆ ಕೇಸ್ನಲ್ಲಿ ಅವರು ಉಳ್ಳವರಾಗಿದ್ದರು. ಆದರೆ ಇವತ್ತು ಈ ವಿದ್ಯಾರ್ಥಿನಿ ಒಂದು ಬಾಂಡೆ ಮಾಡಿ ಕೆಲಸ ತಿಂದ, ಅವರ ಅಜ್ಜಿ ಇವತ್ತು ಮನೆ ಕೆಲಸ ಮಾಡಿ ಬಾಂಡೆ ಕೆಲಸ ಮಾಡಿ ಆ ಮಕ್ಕಳನ್ನು ಓದಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಆ ವಿದ್ಯೆ ಆ ಹುಡುಗಿನೂ ಕೂಡ ಹೋಗಿ ಕ್ಯಾಟ್ರಿಂಗ್ ಇದ್ದಂಥ ಸಂದರ್ಭದಲ್ಲಿ ಕೆಲಸ ಮಾಡಿ ತಮ್ಮ ಜೀವನವನ್ನು ಬದುಕುವಂಥ ಪ್ರಯತ್ನ ಮಾಡ್ತಾರೆ. ಇವತ್ತು ಏನೈತೆ ಹಂಗಂದ್ರೆ ಸುರಕ್ಷತೆ ಅನ್ನುವಂಥದ್ದನ್ನು ಯಾರಿಗೆ ಸುರಕ್ಷತೆ ಐತಿ ಇವತ್ತು ಹುಬ್ಳಿ ಒಳಗೆ? ಹುಬ್ಳಿ ಧಾರವಾಡದಂಥ ಮಹಾನಗರದಾಗ ನಿಮಗೆ ವಿದ್ಯಾರ್ಥಿನಿಗೆ ಸುರಕ್ಷೆ ಇಲ್ಲ. ಇವತ್ತು ಆ ಅಜ್ಜಿ ಹೇಳಕತ್ತಿದ್ರು ಈಗ ನನ್ನ ಜೊತೆ ಮಾತಾಡ್ ಬಂದ, ನಮ್ಮ ಮಕ್ಕಳು ನಾವು ಕಾಲೇಜ್ ಶಾಲೆಗೂ ಕಳ್ಸಂಗಿಲ್ಲ, ಕಾಲೇಜಿಗೂ ಕಳ್ಸಂಗಿಲ್ಲ, ಬ್ಯಾಡ್ರಿ ನಮ್ಮ ಹುಡುಗರು ನಮ್ಮ ಮನ್ಯಾಗಿರಲಿ ಅನ್ನುವಂಥದ್ದನ್ನು ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡಂಥದ್ದನ್ನು ಇಲಾಖೆ ಮಾಡಬೇಕಾಗೈತಿ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಳಿ. ಈಗ ಎರಡು ಮರ್ಡರ್ ಅದು ಇದೇ ಹುಬ್ಬಳ್ಳಿ ಒಳಗೆ, ನೀವು ಇನ್ನೂ ಮಟ್ಟನೂ ಏನು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಇದಕ್ಕಂಕರ್ ಭಾಳ ಸ್ಪಷ್ಟ ಐತಿ ಇವತ್ತು. ಯಾಕಂದ್ರೆ ಅವ್ರು ಹೋಗಿ ಅಜ್ಜಿ ಹೇಳಿ, ಅಜ್ಜಿ ಮತ್ತು ಆ ಹುಡುಗಿ ತಂಗಿ ಹೇಳಿ ಬಂದ ಮೇಲೆ ಕೂಡ ಇಲಾಖೆಯವ್ರು ಕ್ರಮ ಕೈಗೊಂಡಿಲ್ಲ. ಹಾಗಾದರೆ ಇದು ವೈಫಲ್ಯ ಯಾರ್ದೈತಿ ಇವತ್ತು? ಸರ್ಕಾರದ ಸ್ಪಷ್ಟವಾಗಂತ ವೈಫಲ್ಯ ಐತಿ. ಇನ್ನು ನೇಹ ಹತ್ಯೆ ಕೇಸ್ನಲ್ಲಿ ಬಂದ ಒಮ್ಮಕ್ಲೆ ಅಟ್ಯಾಕ್ ಮಾಡ್ಯಾನ ಅಂತ ಹೇಳಿದ್ವಿ, ಇದರಲ್ಲಿ ಒನ್ ವೀಕ್ ಬಿಫೋರ್ ಹೇಳಿದಾರ, ಪೊಲೀಸರು ಅದನ್ನು ಲೆಕ್ಕಕ್ಕೆ ತೊಗೊಂಡಿಲ್ಲ. ಇವತ್ತು ಏನೋ ಆಗೇ ತಮ್ಮ ಹಂಗೆ ನೀವು ತಿಳ್ಕೊಬೇಡ ಅಂತ ಹೇಳ್ಕೇಶಾರ ಇವ್ರಿಗೆ ಪೊಲೀಸರಿಗೆ. ಮೂಢನಂಬಿಕೆ ಅಂತ ಹೇಳ್ಯಾರ ಇವ್ರ ಮುಂದೆ ಪೊಲೀಸರು. ಅಜ್ಜಿ ಹೇಳ್ತಕ್ಕಂಥ ವರ್ಡ್ ಅಂದರೆ ಮೂಢನಂಬಿಕೆ ಅದಲ್ಲ, ಹಾಗೆಲ್ಲ ಆಗಂಗಿಲ್ಲ ಹೋಗಂತಂದೇಳಿ. ಅದಕ್ಕೆ ನಾನು ಭಾಳ ಸ್ಪಷ್ಟವಾಗಿ ತಮ್ಮ ಮುಖಾಂತರ ಆಗ್ರಹ ಮಾಡ್ತೀನಿ, ಮೊದಲು ಯಾರ ಅಧಿಕಾರಿ ಇದ್ದಾರ ಅವನು ಇವತ್ತೇನು ಮರ್ಡರ್ ಮಾಡೋಣ ಅಷ್ಟೇ ಸರಿಯಾದ ಆರೋಪಿಯನ್ನು ಅವ್ರನ್ನೂ ಮಾಡ್ಬೇಕನ್ನೋಂಥ ಆಗ್ರಹ ಮಾಡ್ತೀನಿ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಬೇಕು. ಇವತ್ತು ಭಾಳ ಬಡವರಾಗಿರ್ತಕ್ಕಂಥವ್ರು ಅವರಿಗೆ ಪರಿಹಾರವನ್ನು ಕೂಡ ಒದಗಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕನ್ನೋಂಥ ಆಗ್ರಹ ನಾವು ಮಾಡ್ತೇವೆ.
Yes sir, okay sir.